ನನಗೆ ಬಹಳ ಜನ ಹೇಳಿದ್ರು, ನಾನು ಗೃಹ ಸಚಿವನಾಗಿದ್ದಾಗ ಗೋವಧೆ ನಿಷೇಧ ಮಸೂದೆಯನ್ನ ಕರ್ನಾಟಕ ರಾಜ್ಯ ಅಸೆಂಬ್ಲಿ ಒಳಗಡೆ ಮಂಡನೆ ಮಾಡಿ ಪಾಸ್ ಮಾಡಿಸಿದೆ. ನನಗೆ ತುಂಬಾ ಜನ ಹೇಳಿದ್ರು, ಏನ್ರಿ ಇದು ಗೋವುಗಳನ್ನು ಕಡಿಬಾರದು ಅಂತ ಹೇಳಿದ್ರೆ ಗಂಡು ಕರುಗಳನ್ನು ಏನ್ ಮಾಡ್ಬೇಕು ನಾವು, ಏನ್ ಮಾಡ್ಬೇಕು ಅಂತ ಬಹಳ ದೊಡ್ಡ ದೊಡ್ಡವರು ಕೇಳುವಂತ ಪ್ರಶ್ನೆ ಇದು. ನಾನು ಹೇಳಿದೆ, ಈಗ ಉಳಲಿಕ್ಕೆ ಟ್ರ್ಯಾಕ್ಟರ್ ಬಂದಿದೆ, ಅದ್ರ ಒಂದೇ ಒಂದಂದ್ರೆ ಮನುಷ್ಯ ಕೆಲಸ ಮಾಡೋದು ನಿಲ್ಲಿಸ್ತಾ ಅಂದ್ರೆ ಅವನು ನಿರುಪಯೋಗಿ. ಅವನ ಹೊಟ್ಟೆಗೆ ಅನ್ನ ಕೊಡೋದು ಖರ್ಚಿನ ಲೆಕ್ಕ ಇದು. ಆದರೆ ಒಂದು ಗೋವು ತನ್ನ ಕೊನೆ ಉಸಿರು ಇರುವವರೆಗೆ ಸಗಣಿ ಹಾಕುತ್ತೆ, ಮೂತ್ರ ಕೊಡುತ್ತೆ, ತಾನು ಏನನ್ನ ತಿಂತದೆ ಅದಕ್ಕೆ ಎಷ್ಟು ಖರ್ಚಾಗ್ತದೆ ಅಷ್ಟನ್ನು ಕೊಡುತ್ತೆ. ಅದು ನಾವಿನ್ನು ಲೆಕ್ಕ ಹಾಕೋದಿಲ್ಲ, ಬರೀ ಹಾಲಿನ ಲೆಕ್ಕ ಹಾಕ್ತೇವೆ. ಅದು ಕೊಡೋ ಗೊಬ್ಬರದ ಲೆಕ್ಕ ಹಾಕಲ್ಲ, ಮೂತ್ರದ ಲೆಕ್ಕ ಹಾಕೋದಿಲ್ಲ. ಇದರ ಪರಿಣಾಮ ಗೋವುಗಳು ನಮಗೆ ನಷ್ಟ ಆಗಿ ಕಾಣ್ತದೆ. ಇವತ್ತು ನಮ್ಮ ದೇಶದ ಅನೇಕ ಸಮುದಾಯಗಳಿಗೆ ಪುಕ್ಷಾಟೆ ಮಾಂಸ ಒದಗಿಸ್ತಾ ಇದೀವಿ ನಾವು. ಗೋಗಳನ್ನು ಗೋವುಗಳನ್ನು ಸಾಕಿ ಬೀದಿ ಮೇಲೆ ಬಿಟ್ಬಿಡೋದು. ನಾನು ಯಾಕಂದ್ರೆ ಗೋವುಗಳನ್ನು ಕದೀತಾರೆ, ಇದು ಮಾಡ್ತಾರೆ, ಬೊಬ್ಬೆ ಹೊಡಿತೀವಿ ನಾವು. ಹೌದಪ್ಪ, ಗೋವು ನೀನು ಸಾಕು, ನಿನ್ನ ಮನೆ ಒಳಗಡೆ ಸಾಕ್ಬೇಕಲ್ಲ, ಗೋವನ್ನು ಸಾಕಿ ರಸ್ತೆ ಮೇಲೆ ಬಿಡೋದ ಯಾವ ದೇಶದಲ್ಲಿ ಇದಿಲ್ಲ. ಆದ್ರಿಂದ ನಾವು ಪ್ರತಿಯೊಬ್ಬರು ಕೂಡ ಗೋವುಗಳನ್ನು ಸಾಕಬೇಕು, ಅವುಗಳ ಸೇವೆ ಮಾಡಬೇಕು. ಈಗ ಡಾಕ್ಟರ್ ಹೇಳಿದ್ರು, ಅದರ ಹಾಲು, ಅದರ ತುಪ್ಪ, ಅದರ ಉಪ ಉತ್ಪನ್ನಗಳೇನಿದ್ದಾವೆ ಇವೆಲ್ಲವೂ ಕೂಡ ನಮ್ಮ ಆರೋಗ್ಯ ವರ್ಧಕ. ಆಸ್ಪತ್ರೆಗಳು ಕಡಿಮೆ ಸಾಕಾಗುತ್ತೆ ಅದನ್ನೆಲ್ಲ ಉಪಯೋಗಿಸಿದಾಗ. ಇದನ್ನ ನಾವು ಯೋಚನೆ ಮಾಡದೇನೆ ಇವತ್ತು ಗೋವುಗಳ ನಷ್ಟ ಅಂತ ಹೇಳ್ತೀವಿ. ನಮ್ಮ ತಾಯಿ ಹುಟ್ಟಿದಾಗ ಸ್ವಲ್ಪ ಸಮಯ ಮಾತ್ರ ತನ್ನ ಎದೆ ಹಾಲು ಕೊಟ್ಟು ನಮ್ಮನ್ನು ಸಾಕ್ತಾರೆ. ಆಮೇಲೆ ನಮ್ಮ ಕೊನೆ ಉಸಿರು ಇರುವವರಿಗೆ ಸಾಕೋದು ಗೋವುಗಳೇ, ನಮ್ಗೆ ಹಾಲು ಕೊಟ್ಟು. ಈ ಚಿಂತನೆ ನಾವು ಮರೆತು ಬಿಟ್ಟಿವಿ ಇತ್ತೀಚಿನ ದಿನಗಳಲ್ಲಿ. ಇದರ ಪರಿಣಾಮ ಗೋ ಗೋ ಸಂಪತ್ತು ನಮಗೆ ಕಮ್ಮಿ ಆಗ್ತಾ ಇದೆ. ಇವತ್ತು ಸಾವಯವ ಕೃಷಿ ಕಡೆ ಹೋಗ್ಬೇಕು ನಾವು. ಎಲ್ಲಿಂದ ಬರ್ತದೆ ಗೊಬ್ಬರ? ಸಾವಯವ ಕೃಷಿ ಹೆಂಗ್ ಬರ್ತದೆ? ಈಗೆಲ್ಲ ತಂದು ಮಾರ್ತಾ ಇದ್ದಾರೆ. ನಮ್ಮ ಬಹಳ ಜನ ರೈತರಲ್ಲಿ ಕೂತಿದ್ವಿ, ಎಂತೆಂಥದೋ ಗೊಬ್ಬರ ಸಾವಯವ ಗೊಬ್ಬರ ಅಂತ ತರ್ತಾರೆ. ಅವ್ರಿಗೆ ಏನ್ ತರ್ತಾರೆ ಗೊತ್ತಿಲ್ಲ. ಬಯಲುಸೀಮೆಯ ಕರೆ ಮಣ್ಣನ್ನು ನಮ್ಮ ಚೀಲಕ್ಕೆ ತಂದು ತುಂಬಿಕೊಂಡಿದ್ದು ಸಾವಯವ ಗೊಬ್ಬರ ಅಂತ ತುಂಬಿಕೊಳ್ತಾರೆ. ಆದ್ರೆ ನನ್ನ ಮನೆಯಲ್ಲಿ ನಾವೊಂದು ನಾಲ್ಕೈದು ಗೋವುಗಳನ್ನು ಸಾಕಿ ಅದರಿಂದ ಮಾಡುವಂಥ ಗೊಬ್ಬರ ಇದು ಪ್ರಾಮಾಣಿಕವಾದಂಥ ಸಾವಯವ ಗೊಬ್ಬರ ಆಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಜಾಗೃತಿ ಇವತ್ತು ಅವಶ್ಯಕತೆ ಇದೆ ಅಂತ ಹೇಳಿ ನನಗೆ ಅನಿಸ್ತದೆ. ಹಾಗೇನೆ ಇವತ್ತು ಗೋಶಾಲೆಗಳನ್ನು ತೆರಿಬೇಕು ಅಂತ ನಮ್ಮ ಸರ್ಕಾರ ಇದ್ದಾಗ ಗೋಹತ್ಯೆ ನಿಷೇಧದ ಕಾನೂನು ತಂತು. ಹಾಗಾಗಿ ಗೋಗಳನ್ನ ಏನ್ ಮಾಡಬೇಕು, ಕೆಲವರು ಸಾಕಕ್ಕೆ ಆಗದೆ ಇದ್ರೆ ಏನ್ ಮಾಡಬೇಕು ಅಂದ್ರೆ, ಮೊದಲನೇ ಹಂತದಲ್ಲಿ ಜಿಲ್ಲೆಗೆ ಒಂದೊಂದು ಗೋಶಾಲೆಗಳನ್ನು ತೆರೆದ್ವಿ ನಾವು. ಮೊನ್ನೆ ದಿನ ಈ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ರು ಆ ಗೋಶಾಲೆಗಳನ್ನು ಬಂದ್ ಮಾಡಬೇಕು ಅಂತ. ಈಗಿನ ಸರ್ಕಾರದ ವ್ಯತ್ಯಾಸ ಇದು, ಬಂದ್ ಮಾಡಬೇಕು ಅಂತ. ಯಾಕಂದ್ರೆ ಅವ್ರಿಗೆ ಓಟ್ ಕೊಡೋರಿಗೆ ಉಚಿತವಾದಂಥ ಮಾಂಸ ದೊರೀಬೇಕು ಅಂತ ಹೇಳಿದ್ರೆ ಗೋಗಳನ್ನ ಈಸಿಯಾಗಿ ಕಡಿಲಿಕ್ಕೆ ಬಿಡಬೇಕು. ಇದು ಕುಟಿಲ ತಂತ್ರಗಾರಿಕೆ ಇದೆ. ಈ ರೀತಿಯಲ್ಲಿ ಆಗ್ತಾ ಇದೆ. ಈಗ ನೋಡಿ, ಈಗ ಗೋಹತ್ಯೆ ನಿಷೇಧ ಮಸೂದೆ ನಮ್ಮ ಪೊಲೀಸರವ್ರ ಕೈಯಲ್ಲಿದೆ. ಆದರೆ ಕಡಿಲಿಕ್ಕೆ ಸಾಗಾಣಿಕೆ ಮಾಡುವಂತ ಗೋವನ್ನ ನೀವು ಅಡ್ಡ ತಡೆದ್ರೆ ನಿಮ್ಮನ್ನು ತಗೊಂಡ ಜೈಲಿಗೆ ಹಾಕ್ತಾರೆ ಈಗ ಪೊಲೀಸರು. ನಮ್ಮ ತೀರ್ಥಹಳ್ಳಿನೆಲ್ಲ ಆಯ್ತು, ಕುರುವಳ್ಳಿನೆಲ್ಲ ಅಡ್ಡ ತಡೆದ್ರು. ಅಡ್ಡ ತಡೆದ ಕೆಲವು ಯುವಕರನ್ನ ಕರ್ಕೊಂಡು ಹೋಗಿ ಜೈಲಿಗೆ ಹಾಕಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ನೋಡಿದ್ವಿ. ಯಾಕಂದ್ರೆ ಗೋ ಹತ್ಯೆ, ಗೋ ಕಡಿದು ತಿನ್ನುವಂಥವರ ಬೆಂಬಲದಿಂದ ಬಂದಂತ ಸರ್ಕಾರ ಈ ರೀತಿ ಯೋಚನೆ ಮಾಡ್ತದೆ, ಅದು ನಿಲ್ಲಿಸಬಾರ್ದು ಅಂತ, ತಡಿಬಾರ್ದು ಅಂತ. ನಮ್ಮ ಕಾಲದಲ್ಲಿ ಗೋಹತ್ಯೆ ನಿಷೇಧ ಮಸೂದೆಯನ್ನು ತಂದ್ವಿ ನಮ್ಮ ಸರ್ಕಾರ ಇದ್ದಾಗ. ಗೋಶಾಲೆಗಳನ್ನ ತೆರೆಯುವಂತಹ ಕೆಲಸ ಮಾಡಿದ್ವಿ. ಸಾವಯವ ಕೃಷಿಗೆ ಸುಮಾರು ನೂರು ಕೋಟಿ ರೂಪಾಯಿಗಳನ್ನ ಕೊಟ್ಟು ವಿಷಮುಕ್ತವಾಗಿರ್ತಕ್ಕಂಥ ಆಹಾರವನ್ನ ಕೊಡಲಿಕ್ಕೆ ವ್ಯವಸ್ಥೆಯನ್ನ ಮಾಡಿದ್ವಿ. ಹೀಗೆ ಇವತ್ತು ಬಂಧುಗಳ ಈ ಗೋ ಯಾತ್ರೆ, ನಂದಿ ಯಾತ್ರೆ, ಇದರ ಉದ್ದೇಶ ಇಷ್ಟೇನೆ, ಗೋವುಗಳು ನಮ್ಮ ಬದುಕಿನ ಅವಿಭಾಜ್ಯ ಅಂಗ. ಅವುಗಳನ್ನು ಸಾಕೋದು, ಅವುಗಳನ್ನು ಪೋಷಣೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ಇದರ ಖರ್ಚಿನ ಬಾಬ ಅಲ್ಲ ಅದು. ನಾವು ಕುಡಿಯುವ ಕುಡಿತೇವೆ ಹಾಲನ್ನು, ನಮ್ಮನೆಯಲ್ಲೇ ಒಂದು ಗೋವನ್ನು ಸಾಕಿ ಅದನ್ನ ಆರೈಕೆ ಮಾಡುವಂಥದ್ದಕ್ಕೆ ನಾವು ಹಿಂಜರಿತೇವೆ. ಇವತ್ತು ಆ ರೀತಿಯಲ್ಲಿ ಒಂದು ಬದಲಾವಣೆಯನ್ನ ನಾವು ತರಬೇಕಾಗಿದೆ.